ಶ್ರೀ ಮಡಿವಾಳ ಮಾಚಿದೇವರಿಗೆ, ಶ್ರೀ ಮಡಿವಾಳ ಮಾಚಿದೇವರಿಗೆ, ಶ್ರೀ ಮಡಿವಾಳ ಮಾಚಿದೇವರಿಗೆ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಆಡಳಿತ ಮತ್ತು ಮಡಿವಾಳ ಸಮಾಜದ ತಾಲೂಕು ಸಂಘದಿಂದ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ತಹಸಿಲ್ದಾರ್ ನರಗುಂದ, ಮಡಿವಾಳ ತಾಲೂಕು ಸಂಘದ ಅಧ್ಯಕ್ಷ ಹರ್ಷ ಮತ್ತು ಸಿದ್ದನ ಕೊಪ್ಪಲು ಕುಮಾರ್ ಚಾಲನೆ ನೀಡಿದರು. ಸಮಾಜದ ಜನರು ಸಂಘಟಿತರಾಗಬೇಕು ಎಂದು ಹರ್ಷ ತಿಳಿಸಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಡಿವಾಳ ಮಾಚಿದೇವರ ಭಾವಚಿತ್ರ ಮೆರವಣಿಗೆ ನಡೆಯಿತು. ಕೆಆರ್ ನಗರ ತಾಲೂಕು ಅಧ್ಯಕ್ಷ ಸಿದ್ದನಕೊಪ್ಪಲ್ ಕುಮಾರ್, ಸಾಲಿಗ್ರಾಮ ತಾಲೂಕು ಮಡಿವಾಳ ಸಮಾಜದ ತಾಲೂಕು ಅಧ್ಯಕ್ಷ ಹರ್ಷ ಪೂರಶೆಟ್ಟರು, ಪುರುಷೋತ್ತಮ್ ಕುಮಾರ್, ಗೋಪಾಲ್ ಸೋಮಶೆಟ್ಟಿ, ಬಲರಾಮ್ ವಿಶ್ವನಾಥ್, ಬಾಲರಾಜು ಸಣ್ಣಸ್ವಾಮಿ ಕುಮಾರ್, ನಟೇಶ್ ವೆಂಕಟೇಶ್, ನಟರಾಜ್ ಮೋಹನ್, ಚಂದು ಚಂದ್ರಶೆಟ್ಟಿ, ರವಿ, ರಮೇಶ್, ಸುನಿಲ್, ಜಲೇಂದ್ರ ಶಿವಶೆಟ್ಟಿ, ಮನು, ಅವಿನಾಶ್ ಕಿಟ್ಟಿ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಸಿಬ್ಬಂದಿಗಳು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು. ವರದಿ Mahadevcc ಬೇರ್ಯಾ.
ಶ್ರೀ ಮಡಿವಾಳ ಮಾಚಿದೇವರಿಗೆ, ಶ್ರೀ ಮಡಿವಾಳ ಮಾಚಿದೇವರಿಗೆ, ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಿದೇವರಿಗೆ, ವೀರ ಗಣಾಚಾರಿ ಮಡಿವಾಳ ಮಾಚಿದೇವರಿಗೆ.